ಪತಿಯ ಪಾದಕ್ಕೆರಗಿ ಮತಿಬೇಡಿ ಪಾರ್ವತಿ ಸುತಗೆ ವಂದನೆಯ ಮಾಡಿದಳು. ಅತಿ ಭಕ್ತಿಯಿಂದಲೀ ಸ್ತುತಿಸುವ ಜನರಿಗೆ ಸದ್ಗತಿಯಾಗಲೆಂತ ಪೇಳಿದಳು. ಸುದಾಮನೆಂಬೋರ್ವ ಸೂಕ್ಷ್ಮದ ಬ್ರಾಹ್ಮಣ ಹೊದಿಯಲಿಕ್ಕಿಲ್ಲ ಅಶನವಿಲ್ಲ. ಗಡಗಡ ನಡುಗುತ್ತಾ ಮಧುರ ಮಾತಾಡುತ್ತಾ ಸದನದೋಳಿರುತ್ತಿದ್ದನಾಗ. ಪ್ರಾತಃ ಕಾಲದಲೆದ್ದು ನಿತ್ಯ ಕರ್ಮ ಮುಗಿಸಿ ನಾಥನ ಧ್ಯಾನ ಮಾಡುತ್ತಲೀ ಪಾತ್ರರ ಮನೆಗೋಗಿ ಯಾಚನಗಳ ಮಾಡಿ ಗ್ರಾಸ ತರುವನು ಮುಷ್ಟಿ ತುಂಬ. ಪತಿವ್ರತಿ ಹೆಂಡತಿ ಪತಿ ತಂದಿದ್ದೇ ಸಾಕೆಂದು ಹಿತದಿಂದ ಪಾಕ ಮಾಡುವಳು. ಅತಿ ಭಕ್ತಿಯಿಂದಲೀ ಪತಿಗೆ ಭೋಜನ ಬಡಿಸಿ ಮತಿವಂತಿ ಉಳಿದಿದ್ದುಂಬುವಳು. ಹಸುವೆ ತೃಷೆಗಳಿಂದ ಅತಿ ಕ್ಲೇಶವಾಗಿದ್ದು ಪತಿ ಕೂಡ ಮಾತನಾಡಿದಳು. ಗತಿಯೇನು ನಮಗಿನ್ನು ಹಿತದವರ್ಯಾರಿಲ್ಲೇ ಸದ್ಗತಿಯೇನು ಪೇಳಿದಳು. ಪೊಡವಿಯೊಳಗೆ ನಿಮ್ಮ ಒಡ ಹುಟ್ಟಿದವರಿಲ್ಲೆ ಒಡನೆ ಆಡಿದ ಗೆಳೆಯರಿಲ್ಲೇ ಕರೆದು ಕೂಡಿಸಿಕೊಂಡು ಬಿರುಸು ಮಾತೇಳುವ ಹಿರಿಯರು ದಾರಿಲ್ಲೆ ನಿಮಗೆ. ಚಿಕ್ಕಂದಿಲೋದಿಲ್ಲೆ ಹೆತ್ತವರೇಳಿಲ್ಲೆ ಉತ್ತಮ ಗುರುಗಳಿಲ್ಲೇನು ಹೊತ್ತೆ ಒಳಗಾಗೋ ಮಿತ್ರರು ಯಾರಿಲ್ಲೆ ಮತ್ತೆ ಕೇಳಿದಳು ಕ್ಲೇಶದಲ್ಲಿ. ಮಡದಿ ಮಾತನು ಕೇಳಿ ಮನದಲ್ಲಿ ಯೋಚಿಸಿ ಹುಡುಗನಾಗಿರಲಿಕ್ಕೆ ಹೋಗಿ ಗುರುಕುಲ ವಾಸದಲ್ಲಿ ಹರಿನಾವು ಓದಿದ್ದು ಹರಿಹೊರ್ತು ಇನ್ನೊಬ್ಬರಿಲ್ಲ. ಇನ್ನೊಬ್ಬರೇ ತಕ್ಕೆ ಅನ್ಯರಪೇಕ್ಷೆಗೆ ಮನ್ನಿಸಿ ಹೋಗಿ ಬರ್ರೆಂದಳು. ಇನ್ನೇನು ಕೊಡುತ್ತಿಹೇ ಹರಿ ಮುಂದೆ ಇಡಲಿಕ್ಕೆ ಚೆನ್ನಾಗಿ ಕೇಳಿದ ನಾಗ. ಗಾಬರಿಯಾದಳು ಸಾಗಿತಾ ನಡೆದಳು ಬೇಗ ತಂದಳು ಅವಲಕ್ಕಿ. ಬಾಗಿ ವಸ್ತ್ರದೋಳು ಬೇಗ ಕಟ್ಟಿ ಕೊಟ್ಟು ಹೋಗಿ ಬರ್ರೆನುತ್ತ ಹೇಳಿದಳು. ಅಂಗಳವನು ಬಿಟ್ಟು ಮುಂದಕ್ಕೆ ಬಂದನು ಹಂಗ ಹಾರಿ ಹೋದಿತೆಡಕ್ಕೆ. ಮಂಗಳವಾಗುವುದು ರಂಗನ ದರ್ಶನ ಸಂದೇಹವಿಲ್ಲದಾಗುವುದು. ಬಾಗಿಲವನು ಬಿಟ್ಟು ಸಾಗಿ ಮುಂದಕ್ಕೆ ಬರಲು ಕಾಗಿ ಹಾರಿ ಹೋದವು ಬಲಕೆ. ಆಗುವುದು ನಮಗಿನ್ನು ಆಗುವುದು ಶುಭ ಚಿಹ್ನೆ ಆಗುವುದು ಹರಿಕೃಪೆಯಿಂದ. ಹೀಗೆಂದ ಬ್ರಾಹ್ಮಣ ಮುಂದಕ್ಕೆ ನಡೆದನು ಕಂಡನು ಕಮಲ ಪುಷ್ಪಗಳ. ರಂಗನ ಹೆಂಡರಿಗೆ ಹೆರಳಿಗೆ ಬೇಕೆಂದು ತೆಗೆದುಕೊಂಡನು ಕಮಲ ಪುಷ್ಪಗಳ. ಹರಿಯುವ ಜಲವೆಲ್ಲ ಹರಿಯಭಿಷೇಕವೆಂದರ್ಷದಿಂದಲೇ ತುಂಬಿಕೊಂಡು ಕರದಲ್ಲಿ ಹಿಡುಕೊಂಡು ಪುರದ ಬಾಗಿಲ ಮುಂದೆ ಹರಿಹಾಗೆ ದೊರಕುವನೆಂದ. ನಿಂತನು ಬ್ರಾಹ್ಮಣ ಅನಂತ ರೂಪದಿ ಧ್ಯಾನ ಅಂತರಂಗದಲ್ಲಿ ಮಾಡುತ್ತಲೀ ಸಂತೋಷದಿಂದಲೀ ಧರಿಸಿದ ದಶರೂಪದಿಂದ ಬಂದೆನ್ನ ಕಾಯೆಂದ. ಹರಕು ವಸ್ತ್ರವನ್ನುಟ್ಟು ಹರಿಧ್ಯಾನ ಮಾಡುವ ವಿಪ್ರನ ಕಂಡು ಚಾರಕರು ಬರಬೇಡಿರೊಳಗೆ ಹಿರಿಯರಪ್ಪಣೆಯಿಲ್ಲ ತಿರುಗಿ ಹೋಗೆನ್ನುತ್ತ ಹೇಳಿದರು. ಅಂದ ಮಾತನು ಕೇಳಿ ಅಂಜಿದ ಬ್ರಾಹ್ಮಣ ಇಂದಿರಾ ರಮಣಗೇಳೆಂದ. ಹೆಸರು ಸುದಾಮನಂತೆ ಹಸಿದು ಬಂದಾನೆಂದು ವಸುದೇವತನೇ ಹೇಳಿದರು. ಕೇಳಿದ ಹರಿಯೆದ್ದು ಬಹಳ ಹರ್ಷದಿಂದ ಬೇಗನೆ ಕರೆತನ್ನಿರವನ. ಹೋಗು ಹೋಗೆಂದರೆ ಸಾಗಿ ಮುಂದಕ್ಕೆ ಬಂದು ಬಾಗಿಲಿಗೆ ಬಂದ ಸುದಾಮ.
ಬಂದ ಭಕ್ತನ ನೋಡಿ ಆನಂದದಿಂದೆಂದು ವಂದಿಸಿ ಆಸನವ ಹಾಕಿದರು. ಚಂದದಿಂದಲಿ ಕರವ ಪಿಡಿದು ಮಾತನಾಡುತ್ತಾ ಬಂದ ಕಾರಣವ ಕೇಳಿದರು. ಮಂದಗಮನೆ ಸಹಿತ ತಂದ ಉದಕದಿಂದ ಚಂದದಿಂದಲಿ ಪಾದ ತೊಳೆದ ಕೃಷ್ಣ ಗಂಧಕೇಶರ ಹಚ್ಚಿ ಚಂದ ಚಾಮರದಿಂದ ಅಂದದಿ ಗಾಳಿ ಬೀಸಿದರು. ಹಸಿದು ಬಂದಾರೆಂದು ಹಸಿವಿಗೆ ತಕ್ಕಂತ ಹಸನಾದ ಹಣ್ಣು ಸಕ್ಕರೆಯು ಕುಸುಮನಾಭನು ತಾನು ಪನ್ನೀರು ತಂದಿಡೆ ಉಂಡು ಕೈ ತೊಳೆದ ಸುದಾಮ. ಮಂದರಾಧರಗಿನ್ನು ಸುಂದರ ಸತಿಯರು ತಂದರು ತಪಕ ವೀಳೆಯನು. ಇಂದಿರಾರಮಣನು ಬಂದ ಸುದಾಮನು ಚಂದದಿ ಮೆಲೆದರು ವೀಳೆಯನು. ಶ್ರಮ ಬಹಳವಾಗಿದೆ ವಿಶ್ರಮಿಸಿಕೊಳ್ಳಿರೆಂದು ಶೆಳಮಂಚ ತಂದು ಹಾಕಿದರು. ಶಾಲು ಸಕಲಾತಿಯು ಮೇಲಾದ ಹಾಸಿಗೆ ಮೇಲೆ ಮಲಗಿದನು ಸುದಾಮ. ಅಂದಿನ ರಾತ್ರಿಯಲ್ಲಿ ಮಂದಗಮನೇರ ಬಿಟ್ಟು ಬಂದು ಮಲಗಿದನು ಶ್ರೀಹರಿಯು. ಹಿಂದಿನ ವೃತ್ತಾಂತ ಒಂದೊಂದು ಸ್ಮರಿಸುತ್ತಾ ಆನಂದದಿ ಹರಿಯು ಸುದಾಮ. ಅಂದಿನ ಸ್ನೇಹವು ಇಂದೇಕೆ ನೆನಪಾಯ್ತು ಬಂದಿರಿ ಬಹುದಿನ ಕೆಂದ. ಹೆಂಡತಿ ಮಕ್ಕಳು ಇಹರೇನು ನಿಮಗೆಂದು ಇಂದಿರಾರಮಣ ಕೇಳಿದನು. ಹೆಂಡತಿ ಕಳುಹಿದಳು ರಂಗನ ದರ್ಶನ ಕೊಂಡು ಬಾರೆನು ತಾಪೇಳಿದಳು. ತಂದದ್ದು ಕೊಡಲಿಕ್ಕೆ ಸಂದೇಹವೇ ತಕ್ಕೆ ತಂಡುಲ ಹಿಡಿದು ಜಗ್ಗಿದನು. ಮುಷ್ಟಿ ತುಂಬ ಒಲಕ್ಕಿ ಮುಕ್ಕಿದ ಹರಿ ಬೇಗಮೆ ನಕ್ಕರು ಸತಿಯರು ಎಲ್ಲ. ಇಷ್ಟೇ ಸಾಕು ಎಂದು ಗಟ್ಟಿಯಾಗಿ ಕೈ ಹಿಡಿಯ ಕೊಟ್ಟನು ಭಕ್ತಗೈಶ್ವರ್ಯ. ಹದಿನಾರು ಸಾವಿರ ಚದುರೇರ ಕರೆಸಿದ ಕೊಡಿಸಿದರೆಲ್ಲರಿಗೆ ತಂಡುಲವ. ಉಳಿಸಿದ ಅವಲಕ್ಕಿ ಉಣಲಿಕ್ಕೆ ಮಾರ್ಗಕ್ಕೆ ಬೇಕೆಂದು ಬಿಗಿದು ಕಟ್ಟಿದರು. ರನ್ನದ ಬಾಗಿಲಿಗೆ ಚಿನ್ನದ ಚೌಕಟ್ಟು ಹೊನ್ನು ಹೊಸ್ತಲವ ನಿರ್ಮಿಸಿದ. ರನ್ನ ಮಾಣಿಕ ಬಿಗಿದ ತೊಲಿಕಂಬ ಗಿಳಿಬೋದು ಪನ್ನಗ ಶಯನ ನಿರ್ಮಿಸಿದ. ಇರಿರಿ ನಾಲ್ಕು ದಿವಸ ತೊರೆಯಾಕಿ ಮಾಡುವರಿ ಇರು ಇರಲಿಕ್ಕೆ ಬಾರದೆ ಎಂದ. ನೆರೆಹೊರೆಯರಾರಿಲ್ಲ ತರಣಿಯೊಬ್ಬಳಿಹಳು ಇರಲು ನಾ ಹೇಗೆ ಪೇಳೆಂದ. ಪಾದಕ್ಕೆ ಎರಗಿತ ಸಾಗಿ ಮುಂದಕ್ಕೆ ಬಂದ ಬಾಗಿಲಿಗೆ ಬಂದ ಸುಧಾಮ. ಹೋಗಿರಿ ಹಿಂದಕ್ಕೆ ಹೋಗಿ ಬರುತ್ತೇನೆನಲು ಬಾಗಿ ಕೈ ಮುಗಿದ ಶ್ರೀಹರಿಯು. ಮುಂದಕ್ಕೆ ಬಂದನು ಹಿಂದೇನು ಕೊಡಲಿಲ್ಲ ಹೆಂಡತಿಗೆ ಹೇಳಲೇನೆಂದ. ನಿಂತನು ಓಣಿಯಲ್ಲಿ ಮಂದಿರ ಸಿಗಲಿಲ್ಲ ಹೆಂಡತಿಯ ಕಂಡ ಸುಧಾಮ. ಮಂದಿರವನ್ನೆಲ್ಲ ಕಂಡನು ಐಶ್ವರ್ಯ ಚಂದದಿಂದ ಭರಣ ಕಂಡ. ಇಂದಿರಾಪತಿಯನ್ನು ಕಂಡು ಬಂದುದರಿಂದ ಬಂದಿತು ಸಕಲ ಸಂಪತ್ತು. ರವಿವಾರ ಹಾಡಿದರೆ ರಾಜಕಾರ್ಯವಾಗುವುದು ಬಂಜೆಗೆ ಮಕ್ಕಳಾಗುವವು. ಬರಡೆಮ್ಮೆ ಕರೆಯೋದು ಬಡತನ ಹಿಂಗುವುದು ಗುರುವಾರ ಹಾಡಿದವರಿಗೆ. ಶ್ರೀನಿವಾಸನ ಧ್ಯಾನ ಮೌನದಿಂದಲೇ ಮಾಡಿ ನಾನಾ ಸಂಪತ್ತು ಪಡೆದರು. ಅದರ ವಿಷಯ ತಿಳಿದು ಗತಿ ಮೋಕ್ಷ ಇರಲೆಂದು ಶ್ರೀಹರಿ ಕೊಡು ದೇವ ಸಿರಿಯ. ಇದು ಭಾಗವತವೆನ್ನಿ ಇದು ಭಾಗವತವೆನ್ನಿ ಇದು ಭಾಗವತಕ್ಕೆ ಕೀಲಗಳು. ಇದಕ್ಕೆ ಪ್ರಿಯನು ನಮ್ಮ ಪುರಂದರ ವಿಠಲ, ಇದರಿಂದ ಮುಕ್ತಿ ಕೊಡುವನು ಸತ್ಯ.
ಇದಕ್ಕೆ ಪ್ರಿಯನು ನಮ್ಮ ಪುರಂದರ ವಿಠಲ, ಇದರಿಂದ ಮುಕ್ತಿ ಕೊಡುವನು ಸತ್ಯ ಸತ್ಯ.